ಬೆಳಗಾವಿಯಲ್ಲಿ ಈ ಬಾರಿ ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ನೀಡುವ ನಿಟ್ಟಿನಲ್ಲಿ ಮಾದರಿ ಬಸವ ಜಯಂತಿಯನ್ನ ಆಚರಿಸುವ ನಿರ್ಣಯವನ್ನ ಬಸವಪರ ಸಂಘಟನೆಗಳು ಕೈಗೊಂಡಿದ್ದು, ಮೇ 4ರಂದು ನಡೆಯುವ ಮೆರವಣಿಗೆಯಲ್ಲಿ ಒಂದೇ ರೂಪಕ ವಾಹನ ಭಾಗಿಯಾಗಲಿದೆ. ಇಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಜಾಗತಿಕ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರಾದ ಬಸವರಾಜ್ ರೊಟ್ಟಿ ಅವರು, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣನವರ ಜಯಂತ್ಯೋತ್ಸವವನ್ನು ಬೆಳಗಾವಿಯ ಸುಮಾರು 15 ಬಸವಪರ ಸಂಘಟನೆಗಳು ಒಂದುಗೂಡಿ ಅದ್ದೂರಿಯಾಗಿ ಆಚರಿಸುವ ನಿರ್ಣಯವನ್ನ ಕೈಗೊಂಡಿವೆ. ಏಪ್ರಿಲ್ 27ರಂದು ಬೆಳಗಾವಿಯ ವಿವಿಧ ಮಠಾಧೀಶರು ಮತ್ತು ಗಣ್ಯರ ಉಪಸ್ಥಿತಿಯಲ್ಲಿ ಬಸವೇಶ್ವರ ವೃತ್ತದಲ್ಲಿರುವ ಬಸವೇಶ್ವರರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಶಟಸ್ಥಲ ಧ್ವಜಾರೋಹಣವನ್ನ ಮಾಡಿ ಜಯಂತ್ಯೋತ್ಸವಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಾಗುವುದು. ಮೊದಲಿಗೆ ಬೈಕ್ ರ್ಯಾಲಿಯನ್ನ ನಡೆಸಲಾಗುವುದು. ವಿವಿಧ ನಗರಗಳಲ್ಲಿ ಸಂಚರಿಸಿ ರಾಮತೀರ್ಥ ನಗರದಲ್ಲಿ ಕೊನೆಗೊಳ್ಳಲಿದೆ ಎಂದರು.
ಅತ್ಯಂತ ವಿಜೃಂಭಣೆಯಿಂದ, ವಿಶಿಷ್ಟ ವಿನೂತನ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲು ಎಲ್ಲ ಸಂಘ ಸಂಸ್ಥೆಗಳು ಒಮ್ಮತದಿಂದ ಒಪ್ಪಿಕೊಂಡಿದ್ದಾರೆ. ಬೆಳಗಾವಿ ಮಹಾನಗರದಲ್ಲಿರುವಂಥ ಸುಮಾರು 15 ಸಂಘಟನೆಗಳು ಬಸವ ಜಯಂತಿ ಉತ್ಸವ ಸಮಿತಿ 2025ರ ಬ್ಯಾನರ್ನ ಅಡಿಯಲ್ಲಿ ಈ ಬಸವ ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. 27ನೇ ತಾರೀಕು ಏಪ್ರಿಲ್ 2025ರಂದು ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಜನಪ್ರತಿನಿಧಿಗಳನ್ನೊಳಗೊಂಡು, ಮಠಾಧೀಶರನ್ನೊಳಗೊಂಡು ಬಸವೇಶ್ವರ ವೃತ್ತದಲ್ಲಿ ಮಹೋತ್ಸವದ ಚಾಲನೆಯನ್ನು ನೀಡಿ ಉದ್ಘಾಟನಾ ಸಮಾರಂಭವನ್ನು ಮಾಡಲಿದ್ದೇವೆ. ಆ ಸಮಾರಂಭದಲ್ಲಿ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಬಸವಾಭಿಮಾನಿಗಳು ಬಸವೇಶ್ವರ ವೃತ್ತದಲ್ಲಿ ಉಪಸ್ಥಿತರು ಇರಲಿದ್ದಾರೆ.
ಈ ಬಾರಿಯ ಬಸವ ಜಯಂತಿಯ ವಿಶೇಷತೆಯ ಕುರಿತು ಮಾಹಿತಿಯನ್ನ ನೀಡಿದ ಈರಣ್ಣ ದೇಯನ್ನವರ್, ಪ್ರತಿ ಬಾರಿ ಬೇರೆ ಸಂಘಟನೆಗಳಿಂದ ಬೇರೆ ಬೇರೆ ರೂಪಕ ವಾಹನಗಳ ಮೆರವಣಿಗೆ ನಡೆಸಲಾಗ್ತಾ ಇತ್ತು. ಆದರೆ ಈ ಬಾರಿ ಎಲ್ಲ ಬಸವಪರ ಸಂಘಟನೆಗಳು ಒಂದುಗೂಡಿ ಒಂದೇ ರೂಪಕ ವಾಹನ ಮೆರವಣಿಗೆಯನ್ನ ಅದ್ದೂರಿಯಾಗಿ ಮಾಡಲಾಗುವುದು. ರಾಷ್ಟ್ರ ಸೇರಿದಂತೆ ಜಗತ್ತಿನಾದ್ಯಂತ ಪ್ರಚಲಿತವಾಗಿ ನಡೀತಾ ಇರುವ ಸಂಘಟನೆಗಳ ಹಿನ್ನೆಲೆ ಶಾಂತಿಯ ಸಂದೇಶವನ್ನ ನೀಡುವ ಕಾರ್ಯಕ್ರಮ ಮಾಡಲಾಗ್ತಾ ಇದೆ ಎಂದರು.
ವಕೀಲರ ಸಂಘ, ಆಮೇಲೆ ಬಸವೇಶ್ವರ ಬ್ಯಾಂಕ್ ಆಯ್ತು, ಆಮೇಲೆ ಎಲ್ಲ ಒಂದು ಸೊಸೈಟಿಗಳು ಏನು ಸಹಕಾರ ಸಂಸ್ಥೆಗಳು ಅವು, ಆಮೇಲೆ ಬಿಲ್ಡರ್ಸ್ ಅಸೋಸಿಯೇಷನ್, ಕ್ರೀಡಾ ಅಂತದಲ್ಲ ಬಿಲ್ಡರ್ ಅಸೋಸಿಯೇಷನ್ದವರು, ಹಿಂಗೆ ಒಬ್ಬರು ಇಬ್ಬರು ಅನ್ನೋದು ಮ್ಯಾಕ್ಸಿಮಮ್ ಎಲ್ಲರೂ ಹೆಚ್ಚಾನೆಚ್ಚ ಸಂಖ್ಯೆ ಒಳಗೆ ದೇಶದ ಒಂದು ಹಿತದೃಷ್ಟಿಯಿಂದ, ದೇಶದ ಅಭಿಮಾನದಿಂದ, ನಮ್ಮ ದೇಶಕ್ಕೆ ಆಗುತ್ತಿರುವ ಈ ಪೆಹಲ್ಗಾಮ್ ಒಳಗೂ ಕಾಶ್ಮೀರ ಒಳಗೆ ನಡೆದಂಥ ಘಟನೆ ತಗೋರಿ, ಎಲ್ಲ ದೃಷ್ಟಿ ಒಳಗೆ ದೇಶಕ್ಕಾತು ಮತ್ತು ವಿಶ್ವಕ್ಕಾತು ಶಾಂತಿಯ ಸಂದೇಶ ಹರಡುವ ಸಲುವಾಗಿ ನಾವು ಬರುವಂಥ ಮೇ 4 ತಾರೀಕಿಗೆ ಶಾಂತಿಯುತವಾಗಿ ಸರಳವಾದಂಥ ಒಂದು ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ನಾವೆಲ್ಲರೂ ನಿರ್ಧಾರ ಮಾಡಿದ್ದೀವಿ ಎಲ್ಲರಿಗೂ. ಆಮೇಲೆ ಸುತ್ತಮುತ್ತ ಇರುವಂಥ ತಿಳ್ಕೊರಿ, ಇಲ್ಲಿಂದ ಮಾರ್ಯಾಳ, ಕಾಕತಿ ಆತು, ಉಜ್ಗಾಂವ್, ಅನಗೋಳ ಆತು, ಚನ್ನಮ್ಮನಗರ ಆತು, ಸುತ್ತಮುತ್ತ ಗ್ರಾಮದಿಂದನೂ ಎಲ್ಲ ಗ್ರಾಮಸ್ಥರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಈ ಒಂದು ಮೆರವಣಿಗೆ ನಾವೆಲ್ಲರೂ ಪಾಲ್ಗೊಳ್ತೀವಿ ಅಂತ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಈ ಒಂದು ಮೆರವಣಿಗೆ ಸಮಾಜ ಬಾಂಧವರು ಮತ್ತು ಎಲ್ಲರೂ ಕೂಡ್ಕೆ ಇವನಾರವ ಇವನಾರವ ಅನ್ನೋದು ಎಲ್ಲರೂ ಕೂಡ್ಕೆ ಸದ್ದುರವಾಗಿ ಆಚರಣೆ ಮಾಡುವಂಥ ನಿರ್ಧಾರ ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮೇಡಮ್, ಇದನ್ನಷ್ಟು ಉಳಿಸಿ.
ಮೇ 4ರಂದು ನಡೆಯಲಿರುವ ಮೆರವಣಿಗೆಯಲ್ಲಿ ಕೇವಲ ಲಿಂಗಾಯತರಲ್ಲದೆ ಮರಾಠ ಸೇರಿದಂತೆ ಇನ್ನುಳಿದ ಜಾತಿ ಧರ್ಮದವರು ಭಾಗಿಯಾಗಿ ಯಶಸ್ವಿಯಾಗಬೇಕೆಂದು ಬೆಳಗಾವಿಗರಿಗೆ ಕರೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.